ಫಾತಿಮಾ ಬಿ ಅವರು gudibande ತಾಲೂಕಿನ bathalahalli ಗ್ರಾಮದ ಮಜಿದ್ ಎ ಫಾತಿಮಾ ಮಸೀದಿಗಾಗಿ 1989ರಲ್ಲೇ ನೀಡಿರುವ ಜಮೀನನ್ನು ಮತ್ತೆ ಅಲ್ತಾಫ್ ರವರು ಅದೇ ಜಮೀನನ್ನು ಅದೇ ಮಸೀದಿಗೆ ದಾನವಾಗಿ ನೀಡಿರುವುದು ಹಾಸ್ಯಾಸ್ಪದ ಎಂದು ವೆಂಕಟೇಶ್ ಮೂರ್ತಿ ತಿಳಿಸಿದರು.
ವೆಂಕಟೇಶ್ ಮೂರ್ತಿ ಅನ್ನೋ ನಾನು ಹವ್ಯಾಸಿ ಪತ್ರಕರ್ತನಾಗಿದ್ದು, ದಿನಾಂಕ ಡಿಸೆಂಬರ್ 15ರಂದು ಚರಿತ್ರೆ ಎಂಬ ಪತ್ರಿಕೆಯಲ್ಲಿ ನನ್ನ ವರದಿಯ ಆಧಾರದಲ್ಲಿ ಇದೇ ಊರಿಗೆ ಸಂಬಂಧಪಟ್ಟಂತ ನಮ್ಮ gudibande ತಾಲೂಕಿನ bathalahalli ಮಸೀದಿ ಜಾಗಕ್ಕೆ ಸಂಬಂಧಪಟ್ಟು ಒಂದು ಸುದ್ದಿ ಮಾಡಿರ್ತೀನಿ. ಆ ಸುದ್ದಿಯ ವಿವರಣೆ ನಾನಿವಾಗ ನಿಮಗೆ ಕೊಡಕ್ಕೆ ಹೊರಟಿದ್ದೀನಿ. ಮೊದಲನೇದಾಗಿ ಏನು ಅಂದರೆ, ಫಾತಿಮಾ ಬಿ ಅನ್ನೋರು 1989ರಲ್ಲಿ 5 ಗುಂಟೆ ಜಮೀನು, ಅವರ 1 ಎಕರೆ 15 ಗುಂಟೆ ಜಮೀನಿನ ಪೈಕಿ 5 ಗುಂಟೆಯನ್ನ ಮಸೀದಿ ಜಾಗಕ್ಕೆ ಅಂತ ದಾನ ನೀಡಿ ಕೋಲಾರ ವಕ್ಫ್ ಬೋರ್ಡ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿ ಅಲ್ಲಿ ಅವರು ದಾನ ಮಾಡಿರ್ತಾರೆ. ಅದಾದ ನಂತರ ದಿನಾಂಕ 19/8/2007ನೇ ಇಸ್ವಿಯಲ್ಲಿ ಇದೇ 1 ಎಕರೆ 15 ಗುಂಟೆ ಜಾಗದನ್ನ ಅದೇ ಫಾತಿಮಾಬಿ ಮತ್ತು 3 ಜನ ಮಕ್ಕಳು ವಾರಸುದಾರರು ಸೇರಿ ಅಲ್ತಾಫ್ ಹುಸೇನ್ ಅನ್ನೋರಿಗೆ ಒಂದು ರಿಜಿಸ್ಟರ್ ಮಾಡಿ ಕ್ರಯ ಮಾಡಿ ಕೊಡ್ತಾರೆ. ಅದು ಅಲ್ಲಿ ಮುಗಿದಾಗ ಏನ್ ನಡೆಯುತ್ತೆ ಅಂದ್ರೆ, ಸದರಿ ಆ 5 ಗುಂಟೆ ಮಸೀದಿಗೆ ಏನ್ ದಾನ ಮಾಡಿದ್ರು ಅದನ್ನು ಸೇರಿಸಿ ಕೂಡ ಅವರು ಕ್ರಯ ಮಾಡ್ಕೊಂಡ್ಬಿಡ್ತಾರೆ ಅಲ್ತಾಫ್ ಹುಸೇನ್ ಅವರು. ಈ ಬಗ್ಗೆ ಅವ್ರನ್ನ ಇತ್ತೀಚೆಗೆ ಕೇಳಿದಾಗಿ ನನ್ನ ಗಮನಕ್ಕೆ ಇಲ್ಲ ಅನ್ನೋ ಮಾತು ಅವ್ರು ಹೇಳ್ತಿದ್ದಾರೆ. ಅದಾದ ನಂತರ 3 ಮಕ್ಕಳ ಪೈಕಿ 3 ಒಪ್ಪಿಕೊಂಡು ಮಾರಿರ್ತಕ್ಕಂಥ ಜಮೀನಿನ ಪೈಕಿ ಉಳಿಕೆ ಒಂದು ಭಾಗ ಚಿಕ್ಕ ಮಗನಾದ ಅಬ್ದುಲ್ ಸುಬಾನ್ ಅವರದ್ದು ಇರುತ್ತೆ. ಅವರು ಮಾರಾಟ ಮಾಡಿರಲ್ಲ. ಅವರು ಮಾರಾಟ ಮಾಡದೇ ಇದ್ರು ಕೂಡ ಅವರನ್ನು ಏನೋ ಮಾತುಗಳು ಹೇಳಿ ಪುಸ್ಲಾಯಿಸಿ ಕರ್ಕೊಂಡೋಗಿ ಸಾಕ್ಷಿದಾರನಾಗಿ ನೀನು ಸಹಿ ಮಾಡುವಂತಾನು ಇನ್ನೊಂದು ರೀತಿ ಮತ್ತೊಂದು ರೀತಿ ಯಾಮಾರಿಸಿ ಅವ್ರನ್ನ ಸಹಿ ತಗೊಂಡು ಅವ್ರ ಭಾಗ ಕೂಡ ಅವರು ಕ್ರಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಕ್ರಯ ಆಗಿರೋದು ನೋಂದಣಿ ಕೂಡ ಆಗ್ಬಿಟ್ಟಿದೆ ಇದೇ ನಮ್ಮ gudibande ನೋಂದಣಿ ಕಚೇರಿಯಲ್ಲಿ. ಅಂದ್ರೆ 13 ವರ್ಷ ಸುಬಾನ್ ಅವರು ಇದು ನನ್ನದೇ ಉಳಿಕೆ ಜಮೀನು, ಇದು ನನ್ನದೇ ಭಾಗ, ನಾನು ಮಾರಿಲ್ಲವಾದ್ದರಿಂದ ನಾನು ಇದರಲ್ಲಿ ಉಳುಮೆ ಮಾಡಿ ಬೆಳೆಸ್ಕೊಳ್ಳೋ ಹಕ್ಕು ನನಗಿದೆ ಅನ್ನೋ ಒಂದು ಉದ್ದೇಶದ ಮೇರೆಗೆ ಅವರು 2020ರವರೆಗೂ ಉಳುಮೆ ಮಾಡಿಕೊಂಡೇ ಬೆಳ್ಕೊಂಡೇ ಇದ್ದಾರೆ. ಅವರ ಗಮನಕ್ಕೆ ಅಲ್ಲಿವರೆಗೂ ಯಾರಿಗೂ ಮಾರಿದೀವಿ, ಇದು ಏನಾಗಿದೆ ನನ್ನ ಭಾಗ ಅನ್ನೋದು ಅವ್ರಿಗೂ ಅವಗಾಹನೆ ಇಲ್ಲ. ಈ 14 ಗುಂಟೆ ನನ್ನ ಹೆಸರಲ್ಲಿ ನಾನು ದಾನ ಮಾಡಿರೋದು ಅನ್ನೋ ರೀತಿ ಬಿಂಬಿಸಿ ಅವರು ಮಿಕ್ಕಿದ ಜಮೀನು ಬೇರೆಯವ್ರಿಗೆ ಮಾರಾಟ ಮಾಡಿದ್ದಾರೆ.
ಈ ಮಾರಾಟ ಮಾಡಿ ಉಳಿಕೆ 14 ಗುಂಟೆ ಜಮೀನು ಏನಿತ್ತು ಅದನ್ನ bathalahalli ಮಸೀದಿ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಸಾಬುಲಾಲ್ ಅನ್ನೋರಿಗೆ 2022 9ನೇ ತಿಂಗಳಲ್ಲಿ ಅವರಿಗೆ ಕ್ರಯ ಮಾಡಿ ಕೊಟ್ಟಿರ್ತಾರೆ. ಇದಿಷ್ಟು ನಾನು ಸುದ್ದಿ ಮಾಡಿರ್ತಕ್ಕಂಥ ಸುದ್ದಿಗೆ ಮೂಲ ದಾಖಲೆಗಳಿವೆ.
ಇದೇ ಸಮಯದಲ್ಲಿ ಫಾತಿಮಾ ಬಿ ಅವರ ಸಂಬಂಧಿ ಮಮ್ದು ಸಾಬ್ bathalahalli ಗ್ರಾಮದ ಮಜಿದ್ ಎ ಫಾತಿಮಾ ಮಸೀದಿ ಜಾಗದ ಬಗ್ಗೆ ವಿವರಣೆ ನೀಡಿದರು.
అన్న తమ్ముడు ఈ జాగా మసీదు ఇచ్చేసినాము. మూడు భాగాలు అల్తాఫ్ అమ్మేసినాము. ఈ కూడా చేసి మసీద్ అంతా చేసి నేను నాకు తెలిసి అంతా వాటి పేరు చేసుకున్నాడు. దాని ముందు ఈ జమీన్లో నేనే చేసుకొని తింటా ఉంటే కోర్టుకి.
ನಂತರ ಮಾತನಾಡಿದ ಫಾತಿಮಾ ಬೀರವರ ಮಗ ಅಬ್ದುಲ್ ಸುಬಾನ್, ನನ್ನ ಇಚ್ಛೆಗೆ ವಿರುದ್ಧವಾಗಿ ಜಮೀನು ಮಾರುವುದು ನನಗೆ ಇಷ್ಟವಿರಲಿಲ್ಲ. ಸಾಕ್ಷಿಯಾಗಿ ಸಹಿ ಮಾಡು ಎಂದು ನಂಬಿಸಿ ನನ್ನಿಂದ ಸಹಿ ಮಾಡಿಸಲಾಗಿದೆ. ಈ ವಿಷಯ ನನಗೆ ಹಲವಾರು ವರ್ಷಗಳ ನಂತರ ತಿಳಿಯಿತು. ನಮ್ಮ ವಂಶದವರಿಂದ ಮಸೀದಿಗೆ ಸೇರಬೇಕಾದ ಜಮೀನನ್ನು ಇವರ ಹೆಸರಿನಲ್ಲಿ ನೀಡಿದ್ದಾರೆ ಎಂದು ತಿಳಿಸಿದರು.
ಹಾ.
Late Fakhruddin Sab son of Fatima B ಮಕ್ಕಳು 4 ಜನ, ಅಲ್ಲಾ ಬಖಶ್, ಬಖಾರಿ ಶರೀಫ್, ಮಂದು ಹುಸೇನ್, ಅಬ್ದುಲ್ ಸುಮಾನ್.
ಅವ್ರು ದೊಡ್ಡವರು.
ಅವರು ದೊಡ್ಡವರು. ಇವರು 3 ಜನ ಇವ್ರ ಭಾಗವನ್ನು ಮಾಡ್ಕೊಂತೀವಿ ಅಂದ್ಬಿಟ್ಟು ನಮ್ಮ ತಾಯಿ ಹತ್ರ ಬಂದಿದ್ದು ಕೇಳಿದ್ ನಿಜ. ಇವ್ರು 3 ಜನನೂ ಸೇರಿ ತಾಲೂಕ್ ಆಫೀಸ್ ಮುಂದೆ ವ್ಯಾಪಾರ ಮಾಡಿಕೊಂಡು ಇವ್ರು 3 ಭಾಗ ಮಾರ್ಬಿಟ್ಟಿದ್ದಾರೆ. ನನ್ನ ಭಾಗದಲ್ಲಿ 5 ಕುಂಟೆ ಜಮೀನು 98ನಲ್ಲಿ ಕೊಟ್ಟಿದ್ವಿ. ಇನ್ನು 14 ಕುಂಟೆ ಇತ್ತು. ಆ 14 ಕುಂಟೆ ಸೇರಿಸಿ ಮಸೀದಿ ಸೇರಿಸಿ ರಿಜಿಸ್ಟರ್ ಮಾಡ್ಕೊಬಿಟ್ಟಿದ್ದಾನೆ.
ಅಂದ್ರೆ ತಾವು ಸೈನ್ ಹಾಕಿದ್ದೀರಾ ದಾಖಲಾತಿಗೆ?
ಸಾಕ್ಷಿಗೆ ಆಗ್ಬೇಕು, ವಿಟ್ನೆಸ್ ನೀನು, ನಿಮ್ಮ ಅಣ್ಣವ್ರು ಮಾಡಿದ್ರು ನೀವು ಆಗ್ಬೇಕು, ನೀವು ಮಾಡಿದ್ರೆ ಅವ್ರು ಆಗ್ಬೇಕು ಅಂದ್ಬಿಟ್ಟು ನನ್ನ ಹತ್ರ ಸಾಕ್ಷಿ ಹಾಕ್ಬಿಟ್ಟು.
ಹ್ಮ್. ಅಂದ್ರೆ ತಾವೇನು ಓದಿಲ್ಲ, ಓದಿಲ್ಲ.
ನಮ್ಗೆ ಕನ್ನಡ ಬರೋದಿಲ್ಲ ಸಮಯ, ಕುತ್ತಿಗೆ ಬಿಟ್ರು ಕನ್ನಡ ಅಕ್ಷರ ನಮ್ಗೆ ಬರೋದಿಲ್ಲ
ಓದಿಲ್ಲ, ಏನಿಲ್ಲ.
ಏನು ಓದಿದ್ದೀರಿ ನೀವು?
ಸರ್. ಉರ್ದು ಸ್ಕೂಲ್ನಲ್ಲಿ 7ನೇ ಕ್ಲಾಸ್. ನಾವು ಕೂಲಿ ಮಾಡಿ ಜೀವನ ಮಾಡೋದು. ಆಮೇಲೆ 2022ನಲ್ಲಿ ಸೈಡ್ಗಳು ಮಾಡಿಬಿಟ್ಟು ಕಲ್ಲೆಲ್ಲ ನಾಟಿದ್ರು. ಆಮೇಲೆ ನೋಡಿದ್ರೆ ನಮ್ಮ ಮಸೀದಿ ಹಿಂದೆವರೆಗೂ ಕಲ್ಲಾಗ್ಬಿಟ್ಟಿದ್ರು. ಇದೆಲ್ಲ ನಮ್ಮ ಭಾಗ ಬರ್ಬೇಕಲ್ಲ, ನಮ್ದು ಜಮೀನ್ ಇತ್ತಲ್ಲ ನಮ್ಮ ಭಾಗದ್ದು 9 ಕುಂಟೆ ಅಂದ್ಬಿಟ್ಟು ಕಲ್ಲೆಲ್ಲ ಕಿತ್ತಿ ನಾವು ಬಿಸಾಕ್ವಿ. ಬೆಳೆ ಇಕ್ತಾ ಇದ್ವಿ, ತೊಗರಿ ಗಿಡ ಅವೆಲ್ಲ ಇಕ್ಕೊಂತಾ ಇದ್ವಿ. ಪುನಃ ಆಮೇಲೆ ನಮ್ಗೆ ಕೊಡ್ಬೇಕಾಗಿತ್ತು ಫಾತಿಮಾ ಜಮೀನ್, ಫಾತಿಮಾಗೆ ಕೊಡ್ಬೇಕಾಗಿತ್ತು, ಕೊಳ್ಳಿಲ್ಲ. ಇವರೆಲ್ಲ ಮಾತ ಹೊರಗಡೆನೆ ಮಾತಾಡ್ಕೊಂಡು ಸಾಬುಲಾಲ್ಗೆ ಕೊಟ್ಟಿದ್ದಾರೆ. ದಾನ ಪತ್ರ ಸಾಬುಲಾಲ್ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ ಸರ್. ಇದು ಆಕ್ಚುಲಿ ಒಬ್ಬರಿಗೆ ಕೊಡ್ಬೇಕಾಗಿತ್ತು, ನಮ್ಗೆ ಅನ್ಯಾಯ ಮಾಡಿದ್ದಾರೆ ಸರ್.
ಇದೇ ವೇಳೆಯಲ್ಲಿ ಹಿದಾಯತುಲ್ಲಾ ಮಜಿದ್ ಎ ಫಾತಿಮಾ ಮಸೀದಿಯ ಜಾಗದ ಬಗ್ಗೆ ಸ್ಪಷ್ಟನೆ ನೀಡಿದರು.
ಎಷ್ಟಿದೆಯೋ ಅಷ್ಟು ಸೇಡುಗಳು ಮಾಡಿದ್ದೆಲ್ಲ ಕಿತ್ತಿ ಆಮೇಲೆ ಸುಬಾನ್ ಜಾಗ ಎಲ್ಲ ಮಸೀದಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ. ಫಾತಿಮಾ ಬಿ ಅನ್ನೋರು ಮಸೀದಿ ಕೊಟ್ಟಿರೋದು 5 ಕುಂಟೆ, ಇನ್ ಮಿಕ್ಕಿದ್ದು ಜಾಗ ಸುಬಾನ್ ಅವ್ರಿಗೆ ಬರ್ಬೇಕು. ಇವಾಗೇನು ಕೊಟ್ಟಿದ್ದು ಯಾರೋ, ಮಾಡಿಕೊಟ್ಟಿದ್ದೋ ಯಾರೋ, ಇವಾಗ ಈ ಹೆಸರು ಬರ್ಬೇಕಂತ ಫಾತಿಮಾ ಬಿ ಹೆಸರಲ್ಲೇ ಬರ್ಬೇಕದು. ಫಾತಿಮಾ ಬಿನೇ ದಾನ ಮಾಡಂಗೆ ಮಾಡ್ಬೇಕು. ಅಲ್ತಾಫ್ ಯಾರು ಮಾಡಕ್ಕೆ ಕೊಟ್ಟಿರೋದು ಯಾರು? ಫಾತಿಮಾ ಬಿ. ಹಿಂದೆ ಜಾಗ ಅಬ್ದುಲ್ ಸುಬಾನ್ದು ಇನ್ನ 14 ಕುಂಟೆ ಜಮೀನ್ ಇದೆ ಹಿಂದೆ. 14 ಕುಂಟೆಯಲ್ಲಿ 5 ಕುಂಟೆ ಕೊಟ್ಟು ಇನ್ನು 9 ಕುಂಟೆ ಹಿಂದೆದು ಸುಬಾನ್ ಅವ್ರಿಗೆ ಬರಬೇಕು. ಕೊಡ್ತೀನಂತ ಅದೇ ಮಸೀದಲ್ಲಿ ಇದು ಮಾಡಿದ್ರು. ಬಡ್ಡು ಅವರು, ಅಲ್ತಾಫ್ ಅವರು, ಒಗ್ಬೋರ್ಡ್ ಮುಜಾಮಿಲ್ ಅವರು, bathalahalli ಅವರು ಎಲ್ಲ ಸೇರಿ ಎಲ್ಲ ಮಾಡಿದ್ದು ನ್ಯಾಯ ಇದು. ಬನ್ನಿ ಬತ್ಲಹಳ್ಳಿಗೆ ಹೋಗೋಣ, ಕೇಳೋಣ ಬನ್ನಿ.